ನಮಗೆ ಸಹ ಎಲ್ಲ ಚೀಪಾಗಿ ಮಾತಾಡ್ತಿದ್ರು ಹಿಂದೂ ಅವರಿಗೆಲ್ಲ. ಮತ್ತೆ ಇದು ದೇವರ ಬಗ್ಗೆ ಎಲ್ಲ ಎಂತೆಂತ ಹೇಳುದು, ಮತ್ತೆ ಲವ್ವಿದು ವಿಷಯ ಮಾತಾಡುದು. ಅವರೇ ಸಿಸ್ಟರ್ ಪ್ರಭನಿ ಲವ್ವಿದು ವಿಷಯ ಮಾತಾಡುದು. ಆಗ ನಾವು ಚಿಕ್ಕವರಿದ್ವಿ, ಹಾಗೆ ನಮಗೆ ಎಂತ ಸಹ ಮಾತಾಡ್ಲಿಕ್ಕೆ ಗೊತ್ತಿರ್ಲಿಲ್ಲ, ಹಾಗೆ ನಾವು ಸುಮ್ಮನೆ. ಮತ್ತೆ ಹೈಸ್ಕೂಲ್ಗೆ ಬಂದ ಮೇಲೆ ಪುನೊಂದು ಮ್ಯಾಮ್ ಇದ್ದಾರೆ, ಮಾಲಿ ಮ್ಯಾಮ್ ಅಂತ, ಅವರು ಸಹ ಹಾಗೇನೆ ಮಾತಾಡ್ತಿದ್ದದ್ದು ನಮ್ಮ ಹತ್ರ. ಮತ್ತೆ ಚೀಪಾಗಿ ನಮ್ಮನ್ನೆಲ್ಲ ಎಲ್ಲದಕ್ಕೆ ನಾವೇ ಟಾರ್ಗೆಟ್, ಹಿಂದೂ ಅವರೇ ಟಾರ್ಗೆಟ್, ಎಂತ ಮಾಡಿದ್ರೆ ಸಹ ಹಾಗೆಲ್ಲ ಮಾಡ್ತಿದ್ರು.
ನಿಮ್ಮ ಹೆಸರೇನಮ್ಮ?
ವರ್ಷ.
ಯಾವ ಕ್ಲಾಸ್ ಈಗ?
ಈಗ ಫಸ್ಟ್.
ಈಗ ಪಾಸ್ ಔಟ್ ಸ್ಟೂಡೆಂಟ್ಸ್.
ಅಲ್ಲೇ PUC first
ನಾನು ಒಂದು ಇಲ್ಲಿ ಕೇಳಿ, ಒಂದು ಮಿನಿಟ್ ಕೇಳಿ.
ಅಲ್ಲ, ಎಲ್ಲಿವರೆಗೆ ಓದಿದ್ದೀರಾ?
ನಾನು ಒಂದು ಹೇಳ್ತೇನೆ, ಒಂದು ಹುಡುಗಿ ಅಲ್ಲಿ ಕಲ್ತಂತ ಹುಡುಗಿ ಬಂದು ಹೀಗೆ ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಮಾನ್ಯತೆ ರದ್ದು ಮಾಡಿ, ಶಿಫಾರಸು ಮಾಡಿ. ಮಾನ್ಯತೆ ರದ್ದು ಮಾಡ್ಲಿಕ್ಕೆ ಬೇಡ, ಅವ್ರು ಕಲ್ಸೋದು ಬೇಡ, ಬೇಡ, ಕಲ್ಸೋದೇ ಬೇಡ. ಅವರು ಏನು ಡಾಕ್ಟ್ರೆ, ಅವ್ರು ಕಲಿಸೋದು ಬೇಡ.
ಇದು ಒಬ್ಬಳೇ ಅಲ್ಲ, ತುಂಬಾ
ಇನ್ನು ನೂರಾರು ವಿದ್ಯಾರ್ಥಿಗಳು ಬಂದು ಹೇಳಲಿಕ್ಕೆ ತಯಾರಿದ್ದಾರೆ ಅಂತ ಹೇಳಿದ್ರೆ ಅಂತವ್ರು ಎಂತ ಕಲಿಸ್ತಾರೆ ಹೇಳಿ? ತಲೆಯಲ್ಲಿ ಏನ್ ಕಲಿಸ್ತಾರೆ?
ಹಿಂದೂ ವಿರೋಧಿ ಅವರು, ಬೇರೆ ಏನಿಲ್ಲ. ಹಿಂದೂ ವಿರೋಧ ಮಾತ್ರ ಮಾಡ್ತಾ ಇದ್ದಾರೆ ಆ ಶಾಲೆಯಲ್ಲಿ. ರಾಮನಿಗೆ ಬೈಲಿಕ್ಕೆ ಟೀಚರ್ ಯಾರು? ಅವರು ವಿದ್ಯಾರ್ಥಿಗಳಿಗೆ ಒಳ್ಳೆ ದಾರಿಯನ್ನು ತೋರಿಸುವಂತ ವ್ಯಕ್ತಿ. ಅದು ಬಿಟ್ಟು ರಾಮನಿಗೆ ಬೈತಾರಲ್ಲ ಅವರು, ನಮ್ಮ ಧರ್ಮ ನಿಂದನೆ ಮಾಡ್ತಾರಲ್ಲ, ಹಿಂದೂ ಧರ್ಮದ ನಿಂದನೆ ಮಾಡಿದ್ದಾರೆ ಅವರು.
ಸಣ್ಣ ಮಕ್ಕಳ ಮನಸ್ಸಲ್ಲಿ ಈ ರೀತಿ ಹಾಕುದನ್ನ ತಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಾನು ಈಗ ಯಾಕೆ ಸ್ಮೂತ್ ಆಗಿ ಹೇಳ್ತಾ ಇದ್ದೇವೆ, ಇದನ್ನ ನೀವು ಇಮಿಡಿಯೇಟ್ ಆಗಿ ಆಕ್ಷನ್ ತೆಗಿ. ಮುಂದಾಗುವ ಗಲಾಟೆ ಏನು ವೇದವ್ಯಾಸರು ಹೇಳಿದ್ರು, ನಾನು ಹೇಳ್ತಾ ಇದ್ದೇನೆ, ಗಲಾಟೆ ದೊಡ್ಡ ರೀತಿಯಲ್ಲಿ ಆಗ್ತದೆ. ಇದನ್ನ ಬಿಡ್ಲಿಕ್ಕೆ ಎಷ್ಟು ಶಾಲೆ ಅಂತ ಕಾಯುದು ನಾವು, ಎಷ್ಟು ಕಡೆ ಅಂತ ಕಾಯುದು? 1, 2, 3 ಆಗ್ತಾನೆ ಉಂಟು. ಇನ್ನು ಸಾಧ್ಯನೇ ಇಲ್ಲ ಇದನ್ನು ತಡ್ಕೊಳ್ಳಿಕ್ಕೆ. ಕ್ಲಿಯರ್ ಕಟ್ ಆಗಿ ಹೇಳಿದ್ದೇವೆ, ಇದನ್ನ ನೀವು ಆಕ್ಷನ್ ತೆಗೀರಿ. Suspend or pending investigation. Investigation time ಅಲ್ಲಿ ಯಾರ ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಿದೆ ಅವರು ಸಹ ಅದೇ ಶಾಲೆಯಲ್ಲಿ ಕೂತ್ಕೊಂಡು ಮಕ್ಕಳನ್ನ ಇನ್ಫ್ಲೂಯೆನ್ಸ್ ಮಾಡೋ ಅಗತ್ಯ ಇಲ್ಲ. ನೀವು ಇನ್ವೆಸ್ಟಿಗೇಷನ್ ಬೇಕಾದ್ರೆ ಹೇಳಿ, ಅವರು ಹೇಳಿದ್ರು.
BO ಅಲ್ಲಿ ಹೋಗಿದ್ದಾರೆ, BO ಏನ್ ಇನ್ವೆಸ್ಟಿಗೇಷನ್ ಮಾಡುದು? ಮಗಳೇ ಇಲ್ಲಿ ಬಂದು ಹೊರಗಡೆ ಬಂದು ನಿಮ್ಮ ಹತ್ರ ಹೇಳ್ತಿದ್ದಾರೆ, ಯಾರ ಹತ್ರ ಇನ್ವೆಸ್ಟಿಗೇಷನ್ ಮಾಡುದು? ಅಲ್ಲ ಹೌದ್ರಿ, ನಾನು ಕೇಳುದು ಮಕ್ಕಳು ಬೇರೆ ಕಡೆ ಇದ್ದು ಮಕ್ಕಳ ಹತ್ರ ಕೇಳಿದ್ರೆ ಯಾರ ಹತ್ರ ಇನ್ವೆಸ್ಟಿಗೇಷನ್ ಮಾಡುದು? ಟೀಚರ್ ಹತ್ರ ಎಂತ ಇನ್ವೆಸ್ಟಿಗೇಷನ್ ಮಾಡುದು?
ಅವರೇ ಆರೋಪಿ ಆರೋಪಿ ಆರೋಪಿ.
ಅಲ್ಲ, ಈಗ ಶರಣ್, ಶರಣ್, ಒಂದು ಮಿನಿಟ್. ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸ್ ಯಾರಿದ್ದಾರೆ ಅವರನ್ನ ನ್ಯೂಟ್ರಲ್ ವೆನ್ಯೂ ಅಲ್ಲೇ ನೀವು ಕರೆದು ಮಾತಾಡ್ಬೇಕು, ಶಾಲೆಯಲ್ಲಿ ಕರೆದು ಮಾತಾಡ್ಲಿಕ್ಕಿಲ್ಲ.
ನಮ್ಮ ಮಕ್ಕಳು ಡಿಸ್ಕಸ್ ಮಾಡುವಾಗ ಹೌದು ನಮ್ಗೆ ಸಹ ಇಂಥದ್ದೇ ಹೇಳಿದ್ದಾರೆ, ಹೇಳ್ತಿದ್ದಾರೆ. ಒಬ್ರು ಹೆತ್ತವರು, ಅವರ ಮಗ ಈಗ PUC ಯಲ್ಲಿದ್ದಾರೆ, ಅವರು ಬಂದಾಗ್ಲೂ ಮೊನ್ನೆ ಹೇಳಿದ್ರು ಸ್ಕೂಲಲ್ಲಿ, ಹೌದು ನನ್ನ ಮಗನು ಬಂದು ಹೇಳಿದ್ದಾನೆ, ನಮ್ಗೆ ಹೇಳಲಿಕ್ಕೆ ಧೈರ್ಯ ಇರ್ಲಿಲ್ಲ ಹೇಳಿ. ನಾವು ಇನ್ನೂ ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ ಹೇಳಿ ಕೂತ್ರೆ ಸರ್, ಮುಂದೆ ನಾವು ನಮ್ಮ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಬಂದಿದೆ. ಅವ್ರು ಕೇಳಿದ್ದಾರೆ, ಹಿಂದೂಗಳು ಎಲ್ಲಿದ್ದಾರೆ, ನೀವಿರೋದು ಬಲ್ಲಿ ಇಲ್ಲಿ ಇಂಡಿಯಾದಲ್ಲಿ ಮಾತ್ರ, ನಿಮ್ಗೆ ಅಸ್ತಿತ್ವ ಎಲ್ಲಿದೆ, ನಿಮ್ಮ ಮೂಲ ಯಾವುದು ಅಂತೇಳಿ. ನಮ್ಮ ಮೂಲ ಇವರು ಹುಡುಕುದು ಬೇಡ. ಸಿಸ್ಟರ್ ಏನ್ ಮಾಡ್ಬೇಕು, ಅವರು ಟೀಚರ್, ಸಿಸ್ಟರ್ ಅವರು ಚರ್ಚ್ ಅಲ್ಲಿ ಟೀಚರ್ ಟೀಚ್ ಮಾಡಬೇಕು, ಸಮಾನತೆ ಅಷ್ಟು ಮಾತ್ರ ನಮ್ಗೆ ಬೇಕಿರೋದು ಸರ್. ಅದು ನೀವು ಕ್ರಮ ಕೈಗೊಳ್ಳಬೇಕು.